ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ಹಳ್ಳಿಯ ಚಹಾ ಹೋಟೆಲ್ಗಳು ಅನ್ನುವಂತಹ ಒಂದು ಗದ್ಯ ಭಾಗದ ಮೇಲೆ ಇವತ್ತು ಒಂದು ಹಾಟ್ಸ್ ಪ್ರಶ್ನೆಯನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಇದನ್ನು ಬರೆದಿರ್ತಕ್ಕಂಥವ್ರು ಲೇಖಕರು ವೀರೇಂದ್ರ ಸಿಂಪಿ, ತಮಗೆ ಗೊತ್ತಿದೆ. ಇಲ್ಲಿ ಈಗಾಗಲೇ ತಮಗೆ ಬ್ಲೂ ಪ್ರಿಂಟದಲ್ಲಿ ಕೂಡ ಈ ಒಂದು ಗದ್ಯ ಭಾಗದ ಮೇಲೆ ಹಾಟ್ಸ್ ಪ್ರಶ್ನೆ ಬರ್ಬೋದು ಅಂತ ಕೂಡ ತಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಈ ಒಂದು ಗದ್ಯ ಭಾಗದಲ್ಲಿ ಒಂದು ಪ್ರಶ್ನೆ ಮುಖ್ಯವಾಗಿರ್ತಕ್ಕಂಥ ತಮಗೆ ಮಾದರಿಯಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಗದ್ಯ ಭಾಗದ ಸಾಲುಗಳನ್ನು ಗಮನಿಸಬೇಕು. ಭಾವೈಕ್ಯತೆ ಎಂದು ಬಾಯಿ ಬಾಯಿ ಬಡ್ಕೊಂಡ್ರೆ ಭಾವೈಕ್ಯತೆ ಹುಟ್ಟದು. ಭಾವೈಕ್ಯತೆ ನಮ್ಮ ದೇಶದಲ್ಲಿ ಎಲ್ಲಿಯಾದರೂ ಇದ್ದಿದ್ದರೆ ಅದು ನಮ್ಮ ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ. ಇದನ್ನು ತಿಳಿದುಕೊಳ್ಳದಿದ್ದರೆ ನಮಗೆ ಉಳಿಗಾಲವಿಲ್ಲ. ಇಷ್ಟು ಹೇಳಿಕೆಯನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಲೇಖಕರ ಈ ಮಾತುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಹೌದಾ? ಇಲ್ಲಿ ಯಾವ ಹೇಳಿಕೆಯನ್ನು ಸಮರ್ಥಿಸುವುದು ಅಂತಂದರೆ ಏನಂದರೆ, ಈ ಒಂದು ಮಾತುಗಳಲ್ಲಿ ಇರ್ತಕ್ಕಂಥ ಒಂದು ಅರ್ಥ ಈ ಕೆಳಗಿನ ನಾಲ್ಕು ಹೇಳಿಕೆಗಳಲ್ಲಿ ಯಾವುದು ಸರಿ ಹೊಂದುತ್ತದೆ ಅನ್ನೋದನ್ನೇ ಸಮರ್ಥನೆಯಾಗುತ್ತದೆ ಅಂತ ಕಡೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೋ ನೀವು ಗಮನಿಸಬೇಕು. ಅ, ಭಾವೈಕ್ಯತೆ ಹುಟ್ಟಬೇಕಾದರೆ ಭಾಷಣ ಮಾಡಬೇಕು. ಎರಡನೇದು, ಅನ್ಯೋನ್ಯತೆಯಿಂದ ಬದುಕಲು ಭಾವೈಕ್ಯತೆಯ ಮಹತ್ವವನ್ನು ತಿಳಿದುಕೊಳ್ಳಬೇಕು. ಮೂರನೇದು, ಭಾವೈಕ್ಯತೆಯ ಮಹತ್ವವನ್ನು ತಿಳಿದುಕೊಳ್ಳದಿದ್ದರೆ ನಮಗೆ ಉಳಿಗಾಲವಿದೆ. ನಾಲ್ಕನೇದು, ಭಾವೈಕ್ಯತೆ ಎಲ್ಲಿಯಾದರೂ ಇದ್ದಿದ್ದರೆ ಅದು ಇಂದ್ರಭವನದಲ್ಲಿ. ಇಲ್ಲಿ ಈ ಒಂದು ಮಾತುಗಳಲ್ಲಿ, ಈ ಸಾಲುಗಳಲ್ಲಿ ಲೇಖಕರು ಏನು ಹೇಳಿದಾರು ಅಂತಂದರೆ, ಯಾವಾಗಲೂ ಕೂಡ ಮನುಷ್ಯ ಅಂದರೆ ಅನ್ಯೋನ್ಯತೆಯಿಂದ ಇರಬೇಕಾಗಿತ್ತು ಅಂತಂದರೆ, ಇನ್ನೊಬ್ಬರ ಜೊತೆ ಹೊಂದಾಣಿಕೆಯಿಂದ ಇರಬೇಕಾಗಿತ್ತು ಅಂತಂದರೆ, ನಾವು ಇನ್ನೊಬ್ಬರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರ ಭಾವನೆಗಳಿಗೆ ತಕ್ಕಂತೆ ನಾವು ಹೊಂದಾಣಿಕೆ ಆದರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ಅದಕ್ಕಾಗಿ ಈ ಒಂದು ಭಾವನೆಗಳ ಐಕ್ಯತೆ, ಭಾವನೆಗಳನ್ನು ಹೊಂದಾಣಿಕೆ ಮಾಡೋದಕ್ಕೋಸ್ಕರವಾಗಿ ಹಳ್ಳಿ ಚಹಾ ಹೋಟೆಲ್ಗಳು ಇದ್ದಾವೆ ಅನ್ನುವಂಥ ಮಾತನ್ನು ಈ ಒಂದು ಸಾಲುಗಳಲ್ಲಿ ಹೇಳಿದ್ದರಿಂದ ಇದರ ಅರ್ಥ ಇಲ್ಲಿ ಕೆಳಗಡೆ ಎಲ್ಲಿದೆ ಅನ್ನೋದನ್ನು ಇಲ್ಲಿ ಯಾರು ಕೇಳ್ತಾರೆ ನೋಡಿ. ಒಂದನೇದು, ಭಾವೈಕ್ಯತೆ ಹುಟ್ಟಬೇಕಾದರೆ ಭಾಷಣ ಮಾಡಬೇಕು. ಇದಲ್ವೇ ಅಲ್ಲ, ಯಾಕಂದರೆ ಬರೀ ಭಾಷಣ ಮಾಡೋದ್ರಿಂದ ಹುಟ್ಟೋದಿಲ್ಲ. ಇನ್ನು ಎರಡನೇದು, ಅನ್ಯೋನ್ಯತೆಯಿಂದ ಬದುಕಲು ಭಾವೈಕ್ಯತೆಯ ಮಹತ್ವವನ್ನು ತಿಳಿದುಕೊಳ್ಳಬೇಕು. ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಯಾಕಂತಂದರೆ ಮನುಷ್ಯ ಅನ್ಯೋನ್ಯತೆಯಿಂದ ಇನ್ನೊಬ್ಬರ ಜೊತೆ ಪ್ರೀತಿಯಿಂದ ಸಹಕಾರ ಮನೋಭಾವನೆಯಿಂದ ಒಬ್ಬರಿಗೊಬ್ಬರನ್ನ ಅರ್ಥ ಮಾಡ್ಕೊಂಡು ಬದುಕಬೇಕಾಗಿತ್ತು ಅಂದರೆ ಅವನು ಭಾವೈಕ್ಯತೆ ಅಂದರೆ ಭಾವನೆಗಳನ್ನು ಅರ್ಥ ಮಾಡ್ಕೋಬೇಕು ಅಂಥೇಳಿ. ಇನ್ನೊಬ್ಬರ ಜೊತೆ ನಾವು ಹೊಂದಾಣಿಕೆ ಆಗಬೇಕಂದ್ರೆ ಅವರ ಭಾವನೆ ಯಾವ ರೀತಿಯಾಗಿದೆ, ಅವರ ಭಾವನೆಗೆ ತಕ್ಕಂತೆ ನಾವು ಹೊಂದಾಣಿಕೆ ಆದರೆ ಮಾತ್ರ ನಮ್ಮಲ್ಲಿ ಅವರ ಮಧ್ಯೆ ಅನ್ಯೋನ್ಯತೆ ಅನ್ನೋದು ಬೆರೀತದೆ. ಬರೀ ನಮ್ಮಷ್ಟಿಗೆ ನಾವೇ ಶ್ರೇಷ್ಠ ಅನ್ನುವಂಥ ಭಾವನೆ ಇದ್ದರೆ ಯಾವತ್ತೂ ಕೂಡ ಭಾವನೆ ಒಂದಾಗೋದಿಲ್ಲ. ಅದನ್ನು ಬೆಳೆಸಲಿಕ್ಕೆ ಸಹಾಯಕವಾಗಿರ್ತಕ್ಕಂಥದ್ದು ಹಳ್ಳಿ ಹೋಟೆಲು ಅನ್ನೋದನ್ನು ಇಲ್ಲಿ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಉತ್ತರ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ನೋಡಿರಿ, ಮೂರನೇ ಉತ್ತರವನ್ನು ಕೂಡ ನೋಡಿ, ಭಾವೈಕ್ಯತೆಯ ಮಹತ್ವವನ್ನು ತಿಳಿದುಕೊಳ್ಳದಿದ್ದರೆ ನಮಗೆ ಉಳಿಗಾಲವಿದೆ. ಇಲ್ಲಿ ಉತ್ತರವನ್ನೇ ತಪ್ಪು ಕೊಟ್ಟಿದ್ದಾರೆ ಅವರು. ಅದು ಉಳಿಗಾಲವಿದೆ ಅಂತ ಕೊಟ್ಟಿದ್ದಾರೆ, ಇದು ಉಳಿಗಾಲವಿಲ್ಲ ಅಂತ ಕೊಡಬೇಕಾಗಿತ್ತು. ಭಾವೈಕ್ಯತೆಯ ಮಹತ್ವವನ್ನು ತಿಳಿದುಕೊಳ್ಳದಿದ್ದರೆ ನಮಗೆ ಉಳಿಗಾಲವಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಪ್ಪಾಗಿರ್ತಕ್ಕಂಥ ಉತ್ತರ. ಇನ್ನು ನಾಲ್ಕನೇ ನೋಡಿ ತಮಗೆ ಗೊಂದಲ ಆಗ್ತದೆ. ಭಾವೈಕ್ಯತೆ ಎಲ್ಲಿಯಾದರೂ ಇದ್ದಿದ್ದರೆ ಅದು ಇಂದ್ರಭವನದಲ್ಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಜವಾಗಲೂ ಕೂಡ ಇಲ್ಲಿ ಇಂದ್ರಭವನ ಅಲ್ವೇ ಅಲ್ಲ. ಯಾಕಂತಂದರೆ ತಾವು ಗದ್ಯ ಭಾಗದ ಸಾಲುಗಳಲ್ಲಿ ನೋಡಿದಿರಿ, ಅಲ್ಲಿ ಲೇಖಕರು ಹೇಳ್ತಾರೆ, ನಮ್ಮ ಹಳ್ಳಿಯ ಚಂದ್ರಭವನದ ಮಲ್ಲನ್ನ ಸೋಸುವ ಚಹಾ ಇನ್ಯಾವ ಇಂದ್ರಭವನದಲ್ಲಿ ಕಾಣುವೆವು ಅಂತೇಳಿ ಎಲ್ಲರೂ ಹೇಳಿದ್ದಾರೆ. ಹೌದಾ? ಅಂದರೆ ಹಳ್ಳಿಯ ಚಹಾ ಹೋಟೆಲ್ ಹೆಸರೇನು? ಚಂದ್ರಭವನ. ಇಲ್ಲಿ ಅವರು ಇಂದ್ರಭವನ ಅಂತ ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇದು ಸರಿಯಾಗಿರ್ತಕ್ಕಂಥದ್ದಲ್ಲ. ಹೌದಾ? ಅದೇನಾದರೂ ಕೂಡ ಚಂದ್ರಭವನ ಅಂತ ಕೊಟ್ಟಿದ್ದರೆ ಅದು ಸ್ವಲ್ಪ ಹತ್ತಿರ ಆಗ್ತಿತ್ತೇನೋ, ಆದರೆ ಇಲ್ಲಿ ಇಂದ್ರಭವನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಉತ್ತರನೇ ತಪ್ಪಿರೋದ್ರಿಂದ ಇದು ಕೂಡ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನೀವು ಒಂದೊಂದು ಅಂಕದ ಪ್ರಶ್ನೆ ಕೂಡ ಕೇಳ್ತಾರೆ. ಹೌದಾ? ಹಳ್ಳಿಯ ಚಹಾ ಹೋಟೆಲ್ ಹೆಸರೇನು ಅಂತ ಕೇಳಿದಾಗ ದಯವಿಟ್ಟು ಇಂದ್ರಭವನ ಅಂತ ಬರಿಬಾರ್ದು, ಚಂದ್ರಭವನ ಅದು. ಅದು ಅಲ್ಲಿ ನೀವು ಗದ್ಯ ಭಾಗದಲ್ಲಿ ಓದ್ಕೋಬೇಕು. ಈ ರೀತಿಯಾಗಿರ್ತಕ್ಕಂತಹ ಒಂದು ನೀವು ಮೊದಲು ಈ ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕೆಳಗೆ ಕೊಟ್ಟಿರ್ತಕ್ಕಂತಹ ಉತ್ತರಗಳನ್ನು ಕಂಡುಹಿಡ್ಕೋಬೇಕು. ಯಾಕಂದರೆ ಭಾಳ ಅವು ಹತ್ತಿರವಾಗಿರ್ತಾವೆ, ನೋಡಿದ ತಕ್ಷಣ ಇದೆ ಅಂತ ಅನಿಸ್ಬಿಡ್ತದೆ. ಸ್ವಲ್ಪ ಸೂಕ್ಷ್ಮದಲ್ಲಿ ಉತ್ತರಗಳು ಸ್ವಲ್ಪ ವ್ಯತ್ಯಾಸ ಇರೋದರಿಂದ ನೀವು ಸರಿಯಾಗಿ ಅದನ್ನು ಅರ್ಥ ಮಾಡ್ಕೋಬೇಕು. ಇನ್ನು ನಾನು ಮುಂದಿನ ಒಂದು ಹಾಟ್ಸ್ ಪ್ರಶ್ನೆ ಆಗಿರ್ಬೋದು, ಯಾವುದೇ ಒಂದು ವಿಷಯದ ಕುರಿತು ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ನಾನು ವಿಡಿಯೋ ತೊಗೊಂಡು ಬರ್ತೀನಿ. ನಮಸ್ಕಾರ.